ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಚಿನ್ನ ಯಾರಿಗಿಷ್ಟ ಇಲ್ಲ ಹೇಳಿ? ಈಗಂತೂ ಎಲ್ರಿಗೂ ಚಿನ್ನದ ಮೇಲೇನೆ ಒಂದಷ್ಟು ಯೋಚನೆ ಶುರುವಾಗಿದೆ, ಟೆನ್ಷನ್ ಕೂಡ ಶುರುವಾಗಿದೆ. ಅದ್ಯಾಕೆ, ಅದೆಲ್ಲದ್ರ ಬಗ್ಗೆ ಇವತ್ತು ಮಾತಾಡ್ತೀನಿ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, 90,000 ರೂಪಾಯಿಗೆ ಸಿಗ್ತಾ ಇದ್ದ 10 ಗ್ರಾಂ ಚಿನ್ನ 56,000 ರೂಪಾಯಿಗೆ ಇಳಿಯುತ್ತಾ ಅನ್ನೋ ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡ್ತಾ ಇದೆ. ಎಲ್ಲಾ ಕಡೆ ಚಿನ್ನದ ಬೆಲೆ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ America ತಜ್ಞರು ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಭಾರತದಲ್ಲಿ ಚಿನ್ನದ ಬೆಲೆ ಗಣನೀಯವಾಗಿ ಇಳಿಕೆಯಾಗುವ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಬೇಡಿಕೆ ಪೂರೈಕೆ ಮಾತ್ರ ಅಲ್ಲ, ವಿಶ್ವ ಬ್ಯಾಂಕ್ ಖರೀದಿ ಕೂಡ ಸೇರಿದೆ. ಈ ವಿಶ್ವದಾದ್ಯಂತ Share Market ಲೆಕ್ಕಾಚಾರಗಳು ಈಗಂತೂ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. ಭಾರತದಲ್ಲೂ ಕೂಡ Share Market ಕಂಪ್ಲೀಟ್ ಆಗಿ ಕುಸಿತವಾಗ್ಬಿಟ್ಟಿದೆ. ಕೋಟ್ಯಾಂತರ ರೂಪಾಯಿ ನಷ್ಟ ಕೂಡ ಆಗ್ತಾ ಇದೆ. ಸೊ ಈ ರೀತಿ ಸಂದರ್ಭ ಎದುರಾದಾಗ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಉಂಟಾಗ್ತಾ ಇತ್ತು. ಆದ್ರೆ America ಅಧ್ಯಕ್ಷ Donald Trump ನ ಕೆಲವೊಂದು ಹುಚ್ಚು ನಿರ್ಧಾರಗಳ ನಡುವೆನೂ ಈಗ ಚಿನ್ನದ ಬೆಲೆಯಲ್ಲಿ ತುಂಬಾನೇ ಇಳಿಕೆ ಕಾಣಿಸ್ತಾ ಇದೆ. ಸೊ ಚಿನ್ನದ ಬೆಲೆ ಇನ್ನೂ ಇಳಿಯುತ್ತಾ? America ತಜ್ಞರ ಪ್ರಕಾರ ಜಾಗತಿಕ ಮಾರ್ಕೆಟ್ನಲ್ಲಿ ಪೂರೈಕೆ ಏನಾದರೂ ಜಾಸ್ತಿ ಆದ್ರೆ, ಹಾಗೆ ಬೇಡಿಕೆ ಏನಾದರೂ ಕಮ್ಮಿ ಆದ್ರೆ ಚಿನ್ನದ ಬೆಲೆ ಕಮ್ಮಿ ಆಗಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಸೊ ಭಾರತದಲ್ಲಿ ಚಿನ್ನದ ಬೆಲೆ ಗಣನೀಯವಾಗಿ ಇಳಿಕೆಯಾಗುವ ಸಾಧ್ಯತೆಯನ್ನ ಕೂಡ ತಜ್ಞರು ಇಲ್ಲಿ ಸೂಚಿಸ್ತಾ ಇದ್ದಾರೆ. ತಜ್ಞರ ಪ್ರಕಾರ ಒಂದು ತೊಲ ಚಿನ್ನ ಕೇವಲ 34,000 ರೂಪಾಯಿಗಳಿಗೆ ಸಿಗುತ್ತೆ. 90,000 ರೂಪಾಯಿ ಇದ್ದ ಚಿನ್ನ ಕೇವಲ 34,000 ರೂಪಾಯಿಗೆ ಲಭ್ಯ ಆಗೋ ಕಾಲ ದೂರ ಇಲ್ಲ ಅಂತ America ತಜ್ಞರು ವಾದ ಮಾಡ್ತಾ ಇದ್ದಾರೆ. ಇದಕ್ಕೆ ಅವರು ಕೊಟ್ಟಂತಹ ಪ್ರಮುಖ ಕಾರಣ ಜಾಗತಿಕ ದಾಸ್ತಾನು 9%ನಷ್ಟು ಏರಿಕೆಯಾಗಿದೆ ಅನ್ನೋದು. ಇದರಿಂದ ದಾಸ್ತಾನು 2,16,265 ಟನ್ಗಳಿಗೆ ತಲುಪಿದೆ ಅಂತಾನು ಹೇಳಿದ್ದಾರೆ. ಇದರ ಜೊತೆಗೆ ಇನ್ನೆರಡು ಕಾರಣವನ್ನ ಕೂಡ ಅವ್ರು ಕೊಟ್ಟಿದ್ದಾರೆ. ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಮತ್ತಷ್ಟು ಇಳಿಕೆಯಾಗುವ ಚಾನ್ಸಸ್ ಇದೆ. ಇದಕ್ಕೆ ಮುಖ್ಯ ಕಾರಣ ಅಮೆರಿಕದ ನೀತಿಗಳು. ಅಮೆರಿಕದ ಅಧ್ಯಕ್ಷ ರಿಟರ್ನ್ಸ್ ಟ್ಯಾಕ್ಸ್ ಪಾಲಿಸಿಯಿಂದ ಚಿನ್ನದ ಬೆಲೆ ಇಳಿಕೆಯಾಗ್ತಾ ಇದೆ. ಯಾಕಂದ್ರೆ USನ Bitcoin ಹಾಗೆ ಡಾಲರ್ ಸ್ಟ್ರಾಂಗ್ ಆಗಿದೆ. ಈ ಕಾರಣಕ್ಕೆ ಜನ ಚಿನ್ನ ಖರೀದಿ ಮಾಡ್ತಾ ಇಲ್ಲ. ಹೀಗಾಗಿ ಚಿನ್ನದ ಬೆಲೆ ಭರ್ಜರಿ ಇಳಿಕೆ ಕಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಚಿನ್ನದ ಖರೀದಿ ಇನ್ನಷ್ಟು ಇಳಿಕೆಯಾಗುವ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಏಪ್ರಿಲ್ 9ನೇ ತಾರೀಕು ಅಂದ್ರೆ ಇವತ್ತಿನ ಮಟ್ಟಿಗೆ 22 ಕ್ಯಾರೆಟ್ನ ಚಿನ್ನದ ಬೆಲೆ ಪ್ರತಿ 1 ಗ್ರಾಂಗೆ 8,224 ರೂಪಾಯಿ ಆಗಿದೆ. 10 ಗ್ರಾಂಗೆ 82,240 ರೂಪಾಯಿ ಆಗಿದೆ. ನಿನ್ನೆಗಿಂತ ಚಿನ್ನದ ಬೆಲೆ ಇಳಿಕೆ ಕಂಡಿದೆ. ಕಳೆದ 3-4 ದಿನಗಳಿಂದ ಚಿನ್ನದ ಬೆಲೆ ಇಳಿಕೆಯಾಗ್ತಾನೆ ಹೋಗ್ತಿದೆ. ಇನ್ನು 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಮಂಗಳವಾರ ತುಂಬಾನೇ ಇಳಿಕೆಯಾಗಿತ್ತು. ಬುಧವಾರ ಈ ಇಳಿಕೆ ಕಂಟಿನ್ಯೂ ಆಗ್ತಾ ಇದೆ. 24 ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ 8,972 ರೂಪಾಯಿ ಆಗಿದೆ. ಅಂದ್ರೆ 10 ಗ್ರಾಮ್ಗೆ 89,720 ರೂಪಾಯಿ ಆಗಿದೆ.
ಇನ್ನೊಂದು ವಾರ ಚಿನ್ನದ ಬೆಲೆ ಇದೇ ರೀತಿ ಡೌನ್ ಆಗ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಹಳೆ ರೇಟ್ಗೆ ಅಥವಾ 10,000ದಿಂದ 15,000 ರೂಪಾಯಿಗೆ ಇಳಿಕೆಯಾಗಬಹುದು ಅಂತಾನು ಅಂದಾಜಿಸಲಾಗ್ತಾ ಇದೆ. ಇನ್ನೊಂದು ಕಡೆ ಚಿನ್ನದ ಮೇಲಿನ ಅವಲಂಬನೆಯನ್ನ ಕಮ್ಮಿ ಮಾಡೋದಕ್ಕೆ ವಿಶ್ವ ಬ್ಯಾಂಕ್ ಪ್ರಮುಖವಾಗಿ ಮಹತ್ವದ ಹೆಜ್ಜೆ ಇಟ್ಟಿದೆ. ವಿಶ್ವ ಕೇಂದ್ರ ಬ್ಯಾಂಕ್ಗಳಿಂದ ಚಿನ್ನ ಖರೀದಿ ಕಡಿಮೆ ಮಾಡೋ ನಿರೀಕ್ಷೆ ಇದೆ. 71% ಕೇಂದ್ರ ಬ್ಯಾಂಕ್ಗಳು ತಮ್ಮ ಚಿನ್ನದ ಮೀಸಲುಗಳನ್ನ ಕಮ್ಮಿ ಮಾಡೋದಕ್ಕೆ ಅಥವಾ ನಿರ್ವಹಣೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇವೆ. ಇದು ಕೂಡ ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಈ ಬೆಳವಣಿಗೆಗಳು ಚಿನ್ನದ ಬೆಲೆಯನ್ನ 56,000ದವರೆಗೆ ಕಮ್ಮಿ ಮಾಡೋ ಸಾಧ್ಯತೆಯನ್ನ America ತಜ್ಞರೇ ಹೇಳಿದ್ದಾರೆ. ಸೊ ಇದೇ ವೇಳೆ ಮತ್ತೊಂದು ವಾದ ಕೂಡ ಮುನ್ನೆಲೆಗೆ ಬರುತ್ತೆ. America ತೆರಿಗೆ ಹೆಚ್ಚಿಸಿರೋ ಕಾರಣ ಚಿನ್ನದ ಬೆಲೆ ಕೂಡ ಏರಿಕೆಯಾಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಆದ್ರೆ ಸದ್ಯ ಚಿನ್ನದ ಬೆಲೆ ನೋಡಿದ್ರೆ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗೋ ಸಾಧ್ಯತೆಗಳು ಇಲ್ಲ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಅದರಲ್ಲೂ ಭಾರತೀಯ ಚಿನ್ನದ ಮಾರುಕಟ್ಟೆ ಇದನ್ನ ಹೇಳ್ತಾ ಇರೋದು, ಅಂದ್ರೆ ಚಿನ್ನದ ರೇಟ್ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗತ್ತೆ ಅಂತ. ಬಟ್ ಇಲ್ಲಿ ಯಾವುದು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇಲ್ಲ ಹೇಗೆ ಅಂತ. ಸದ್ಯಕ್ಕಂತೂ ಒಂದು ವಾರದಿಂದ ಚಿನ್ನದ ಬೆಲೆ ಇಳಿಕೆ ಆಗ್ತಾನೆ ಇದೆ. ಕರ್ನಾಟಕ ಸೇರಿದ ಹಾಗೆ ಭಾರತದಲ್ಲಿ ಚಿನ್ನದ ದರ ತಿಂಗಳಿಗಿಂತ ತಿಂಗಳು ಏರಿಕೆ ಆಗ್ತಾನೆ ಇರೋದನ್ನ ನಾವು ನೋಡ್ತಾ ಇದ್ವಿ. 2022ರಲ್ಲಿ 50,000 ರೂಪಾಯಿ ಆಸುಪಾಸಿನಲ್ಲಿದ್ದ 10 ಗ್ರಾಂ ಚಿನ್ನದ ದರ ಸದ್ಯ ಈಗ ಅಂದ್ರೆ 2025ರಲ್ಲಿ 91,000 ರೂಪಾಯಿ ದಾಟಿದೆ. ಮುಂದಿನ ದಿನಗಳಲ್ಲಿ ಚಿನ್ನದ ದರ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಚಿನ್ನದ ಮೇಲೆ ಬಂಡವಾಳ ಹೂಡಿಕೆ ಮಾಡೋರು, ಚಿನ್ನ ಖರೀದಿ ಮಾಡೋರು ಆತುರ ಪಡಬೇಡಿ, ಯಾಕಂದ್ರೆ ಚಿನ್ನದ ಬೆಲೆ ಅಪಾರ ಪ್ರಮಾಣದಲ್ಲಿ ಇಳಿಕೆ ಆಗತ್ತೆ ಅಂತ ಕಾವ್ಯ ಶಾಸ್ತ್ರಿ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ಕಾವ್ಯ ಶಾಸ್ತ್ರಿ ಅವರು ಕೆಲವೊಂದು ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಚಿನ್ನದ ಬೆಲೆ ಬರೋಬ್ಬರಿ 50,000 ರೂಪಾಯಿಗೆ ಕುಸಿಯೋ ಸಂಗತಿಯನ್ನ ಅವರು ಪ್ರಸ್ತಾಪ ಮಾಡಿ ಮಾತನಾಡಿದ್ದಾರೆ. ದುಬಾರಿ ಬೆಲೆಗೆ ಚಿನ್ನ ಖರೀದಿ ಮಾಡೋದಕ್ಕೂ ಮುನ್ನ ಆತುರ ಪಡಬೇಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಅವರ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಆಗ್ತಾ ಇದೆ. ಟನ್ ಗಟ್ಟಲೆ ಚಿನ್ನ ಮಾರಾಟ ಜೊತೆಗೆ ಬೆಲೆ ಇಳಿಕೆ ಅನ್ನೋ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಹೂಡಿಕೆದಾರರ ಕಥೆ ಏನು ಅಂತ ಕೂಡ ಯೋಚನೆ ಮಾಡಬೇಕಾಗತ್ತೆ. ರಷ್ಯಾ ಹಾಗೆ ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಭಾರತ ಸೇರಿ ಅನೇಕ ರಾಷ್ಟ್ರಗಳು ಪೇಪರ್ ಕರೆನ್ಸಿಗಿಂತ ಚಿನ್ನದ ಮೇಲೆ ಹೂಡಿಕೆ ಮಾಡೋದು ಒಳಿತು ಅಂತ ಹೆಚ್ಚಿನ ಪ್ರಮಾಣದಲ್ಲಿ ಹೂಡಿಕೆ ಮಾಡಿದ್ದಾರೆ. ಚಿನ್ನ ಹೂಡಿಕೆ ಅನ್ನೋದು ನಂಬಿಕೆಗೆ ಅರ್ಹ ಅಂತ ಕೂಡ ಎಲ್ಲರೂ ಅಂದ್ಕೊಂಡಿದ್ದಾರೆ. ಯಾಕಂದ್ರೆ ಚಿನ್ನದ ದರ ಹೆಚ್ಚಾದಂತೆ ಹೂಡಿಕೆಗೆ ಒಳ್ಳೆಯ ರಿಟರ್ನ್ ಸಿಗುತ್ತೆ, ಅವರ ಹಣ ಸೇಫ್ ಅನ್ನೋ ಲೆಕ್ಕಾಚಾರ. ಆದ್ರೆ US ತನ್ನ ಕಡೆ ಇರೋ ಟನ್ ಗಟ್ಟಲೆ ಚಿನ್ನವನ್ನ ಮಾರಾಟ ಮಾಡೋದಾಗಿ ಹೇಳ್ಕೊಂಡಿದೆ. ಹೀಗಾಗಿ ಚಿನ್ನದ ದರ 50,000 ರೂಪಾಯಿ ಕುಸಿಯೋ ಸಾಧ್ಯತೆ ಅನ್ನೋ ಮಾಹಿತಿ ಈಗ ಸಿಗ್ತಾ ಇದೆ. ಸೊ ಮೂಲಗಳ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ಚಿನ್ನದ ರಿಸರ್ವ್ ಅಂದ್ರೆ 8,300 ಲಕ್ಷ ಮೆಟ್ರಿಕ್ ಟನ್ ಚಿನ್ನ ಕೇವಲ America ದೇಶದಲ್ಲಿದೆ. America ಬಿಟ್ಟು ಬೇರೆ ಎಲ್ಲೂ ಇಷ್ಟು ಪ್ರಮಾಣದ ಚಿನ್ನ ಇಲ್ಲ ಅಂತಾನೂ ಹೇಳಲಾಗ್ತಿದೆ. ಸದ್ಯ ಚಿನ್ನದ ದರ ಗಗನಕ್ಕೆ ಮುಟ್ಟಿದೆ. ಹೀಗಿರುವಾಗ Donald Trump ತನ್ನ ಎಲ್ಲಾ ರಿಸರ್ವ್ ಚಿನ್ನವನ್ನ ಮಾರಾಟ ಮಾಡೋದಾಗಿ ಹೇಳ್ಕೊಂಡಿದ್ದಾರೆ. ಹೀಗಾಗಿ Bitcoin ಸ್ಟ್ರಾಟಜಿಕ್ ರಿಸರ್ವ್ ಮಾಡಬೇಕು ಅಂತಾನೂ ನಿರ್ಧಾರ ಮಾಡಿದ್ದಾರೆ.
ಈಗಿನ ಚಿನ್ನದಂತೆ Bitcoins ಹಾಗೆ ಕ್ರಿಪ್ಟೋ ಕರೆನ್ಸಿಗಳು ಕೂಡ ಭವಿಷ್ಯದಲ್ಲಿ ಇದೇ ರೀತಿಯಾಗೋ ಲಕ್ಷಣಗಳು ಕಾಣಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು US ಚಿನ್ನ ಮಾರಿ ತಾನು ಅಂದ್ಕೊಂಡ ಹಾಗೆ ಮಾಡುತ್ತೆ, ಆದರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರು ದುಬಾರಿ ಬೆಲೆಗೆ ಈಗಾಗಲೇ ಬಂಗಾರ ಖರೀದಿ ಮಾಡೋರ ಕಥೆ ಏನಾಗುತ್ತೆ ಅನ್ನೋ ಆಲೋಚನೆ ಕೂಡ ಎಲ್ಲರೂ ಮಾಡಬೇಕು. ಇನ್ನು ಹೊಸದಾಗಿ ಚಿನ್ನ ಖರೀದಿ ಮಾಡೋರು ಕಾಯ್ದರೆ ಕಮ್ಮಿ ಬೆಲೆಗೆ ಚಿನ್ನ ಖರೀದಿಸೋ ಅವಕಾಶ ಸಿಗೋ ಭರವಸೆಯಂತೂ ಇದೆ. ಸೊ ಭಾರತದಂತಹ ದೇಶದಲ್ಲಿ ಚಿನ್ನಕ್ಕೆ ಅಪಾರ ಬೇಡಿಕೆ ಇದೆ. ಒಂದ್ ವೇಳೆ ಚಿನ್ನದ ದರ ಕುಸಿತ ಆದ್ರೆ ಮಧ್ಯಮ ಹಾಗೆ ಬಡವರಿಗೂ ಚಿನ್ನ ಕೈಗೆಟುಕೋ ದರಕ್ಕೆ ಸಿಗುತ್ತೆ. ಈ ಬದಲಾವಣೆ ಆರ್ಥಿಕತೆ ಮೇಲೂ ಕೂಡ ಹೊಡೆತ ಉಂಟು ಮಾಡೋ ಸಾಧ್ಯತೆ ಕೂಡ ಇದೆ. ಟ್ರಂಪ್ ಅವರು ಆರಂಭ ಮಾಡಿದ ಟ್ಯಾರಿಫ್ ಸಮರದಿಂದ ಅಮೆರಿಕದಲ್ಲಿ ಹಣದುಬ್ಬರ ಏರಿಕೆ ಹಾಗೆ ಆರ್ಥಿಕ ಹಿಂಜರಿತ ಸೃಷ್ಟಿಯಾಗೋ ಅಪಾಯ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಚಿನ್ನದಂತಹ ಅಮೂಲ್ಯ ವಸ್ತುಗಳಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಅಷ್ಟಾದ್ರೂ ಕೂಡ ಚಿನ್ನ ಹಾಗೂ ಬೆಳ್ಳಿ ಬೆಲೆ ಇಳಿಕೆ ಆಗಿರೋದು ಒಂದು ಕಡೆ ಕುತೂಹಲಕ್ಕೂ ಕಾರಣ. ಟ್ರಂಪ್ ಅವರು ವಿವಿಧ ದೇಶಗಳ ಮೇಲೆ ಪ್ರತಿಸುಂಕ ಘೋಷಣೆ ಮಾಡಿದಾಗ ಕೆಲವು ವಸ್ತುಗಳ ಮೇಲೆ ಸುಂಕ ವಿನಾಯಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗೆ ವಿನಾಯಿತಿ ಪಡೆದಂತಹ ವಸ್ತುಗಳಲ್ಲಿ ಚಿನ್ನ ಕೂಡ ಒಂದು. ಇದು ಇಲ್ಲಿ ಗಮನಿಸಬೇಕಾಗಿರೋ ಒಂದು ಅಂಶ. ಹಾಗೇನೆ ಚಿನ್ನದ ಮೇಲೆ ಟ್ರಂಪ್ ಅವರು ಸುಂಕ ಹಾಕಬಹುದು ಅನ್ನೋ ನಿರೀಕ್ಷೆಯಲ್ಲಿ ಮಾರ್ಕೆಟ್ ಇತ್ತು. ಹೀಗಾಗಿ ಚಿನ್ನದ ಮೇಲೆ ಸಾಕಷ್ಟು ಹೂಡಿಕೆಗಳು ಕೂಡ ಆಗಿತ್ತು. ಈಗ ಟ್ಯಾರಿಫ್ ಇಲ್ಲವಾಗಿರೋದ್ರಿಂದ ಹೂಡಿಕೆದಾರರು ಚಿನ್ನವನ್ನ ಮಾರಿ ಪ್ರಾಫಿಟ್ ಬುಕಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಅನಾಲಿಸ್ಟ್ಗಳು ಮಂಡಿಸ್ತಾ ಇರೋ ವಾದ. ಸೊ ಜಾಗತಿಕ ಅನಿಶ್ಚಿತತೆ ಇದ್ದ ಕಾರಣಕ್ಕೆ ಚಿನ್ನದ ಬೆಲೆ ಹೆಚ್ಚಾಗಿತ್ತು. ಈಗ ರಷ್ಯಾ ಉಕ್ರೇನ್ ವಿಚಾರ ಆಗಲಿ, ಇಸ್ರೇಲ್ ವಿದ್ಯಮಾನಗಳಾಗ್ಲಿ ಅಷ್ಟೊಂದು ಕಾಡ್ತಾ ಇಲ್ಲ. ಟ್ಯಾರಿಫ್ ಯುದ್ಧವನ್ನ ಬಿಟ್ರೆ ಜಾಗತಿಕ ರಾಜಕೀಯ ಸ್ಥಿತಿ ಸ್ಥಿರವಾಗಿದೆ ಸ್ವಲ್ಪ ಅಂತ ಹೇಳ್ಬೋದು. ಹಿಂದೆ ಅನಗತ್ಯವಾಗಿ ಉಬ್ಬರವಾಗಿದ್ದ ಚಿನ್ನದ ಬೆಲೆ ಮೊದಲಿನ ಸಹಜ ಬೆಲೆಗೆ ಮರಳೋದಕ್ಕೆ ಎಡೆ ಮಾಡಿಕೊಡಬಹುದು ಅಂತಾನೂ ಭಾವಿಸಲಾಗ್ತಾ ಇದೆ. ಚಿನ್ನದ ಮೌಲ್ಯದ ಇತ್ತೀಚಿನ ಕುಸಿತ ಸಾಮಾನ್ಯ ಆರ್ಥಿಕ ತತ್ವಗಳನ್ನು ಕೂಡ ಪ್ರಶ್ನೆ ಮಾಡೋ ಹಾಗಾಗುತ್ತೆ. ಇದು ಬಿಕ್ಕಟ್ಟಿನಲ್ಲಿ ಏರಿಕೆಯಾಗಬೇಕಾದ ಆಸ್ತಿಯೇ ಈಗ ಕುಸಿತ ಇರೋದು ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅಮೆರಿಕದ ದರ ನಿರ್ಧಾರ, ಜಾಗತಿಕ ರಾಜಕೀಯ ಬೆಳವಣಿಗೆಗಳು ಹಾಗೆ ಬಂಡವಾಳದ ಹರಿವುಗಳು ಚಿನ್ನದ ದಿಕ್ಕನ್ನ ನಿರ್ಧಾರ ಮಾಡಬಹುದು. ಹೀಗಾಗಿ ಹೂಡಿಕೆದಾರರು ತೀವ್ರ ಪರಿಶೀಲನೆಯೊಂದಿಗೆ ಮುಂದಿನ ಹಂತಗಳನ್ನ ನಿರ್ಧರಿಸಬೇಕಾಗತ್ತೆ. ಚಿನ್ನ ತೆಗೆದುಕೊಳ್ಳೋದಕ್ಕೂ ಮುಂಚೆ ಕಮ್ಮಿ ಆಗ್ತಿದೆ ಅನ್ನೋ ಕಾರಣಕ್ಕಾಗೇನೆ ತುಂಬಾ ಆತುರಪಟ್ಟು ಚಿನ್ನ ಖರೀದಿ ಮಾಡಬೇಕಾ ಬೇಡವಾ ಅನ್ನೋ ಯೋಚನೆಯನ್ನ ಮೊದಲು ಮಾಡಿ ಚಿನ್ನ ಖರೀದಿ ಕಡೆ ಗಮನ ಹರಿಸಬೇಕಾಗತ್ತೆ.